ನಮ್ಮ ಉತ್ತರ ಕರ್ನಾಟಕದ ಒಂದು ಕೀರ್ತಿಯನ್ನ ಇಡೀ ಕರ್ನಾಟಕಕ್ಕೆ ತಿಳಿಸ್ಕೊಡತ್ತಿರುವ ಒಬ್ಬ ಫೇಮಸ್ ಆದ ವ್ಯಕ್ತಿ ಅಂದ್ರೆ ಅದು ಬಾಳು ಬೆಳಗುಂದಿಯವರ. ನಮ್ಮ ಬಾಳು ಬೆಳಗುಂದಿಯವರ sarigamapa ವೇದಿಕೆ ಒಳಗೆ ಸೆಲೆಕ್ಟ್ ಆಯ್ಕಾಸ ಈ ವಾರ ಲಂಗ ದಾವಣ್ಯಾಗ ಮಸ್ತ್ ಕಣತಿ ಲಾವಣ್ಯ ಅಂತ ಒಂದು ಸಾಂಗ್ ಆಡ್ತಾರು. ಈ ಸಾಂಗಿಗೆ ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ಅಂತೇಳಿ ಜಡ್ಜಸ್ಗಳು ಹಿಂದ್ ಕೊಡ್ತಾರು. ಮತ್ತು ಇವ್ರನ್ನೆಲ್ಲರೂ ಸೆಲೆಕ್ಟ್ ಕೂಡ ಮಾಡ್ತಾರು. ಆ ನಂತರ ಇವ್ರು ಹಾಡು ಹಾಡಿದ ಕೇಳಿದ ಕಾಸ ಅನುಶ್ರೀ ಅವ್ರು ಕೂಡ ಒಂದು ಕ್ಷಣ ಬೆಚ್ಚ ಬೀಳ್ತಾರು. ಮತ್ತು ಅದ ಹಾಡ ಅವ್ರ ಮ್ಯಾಗ ಕೂಡ ಹಾಡಿಸ್ಕೋತಾರು. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಒಬ್ಬ ಬಡ ಕುಟುಂಬದಿಂದ ಬಂದಂಥ ಒಬ್ಬ ವ್ಯಕ್ತಿ ತನ್ನ ಎಲ್ಲ ಒಂದು ಇದನ್ನು ಎಫರ್ಟ್ ಕೂಡ ಸಂಗೀತದಾಗ ಹಾಕಾಸ ಸುಮಾರು 500ರಿಂದ 500ಕ್ಕಿಂತ ಹೆಚ್ಚು ಸಾಂಗ್ಗಳನ್ನ ಓನ್ ಆಗಿ ಕ್ರಿಯೇಟ್ ಮಾಡ್ತಾರೋ. ಅದು ಅಸಂಭವ ಕೆಲಸ, ಬಟ್ ಅದನ್ನ ಸಂಭವ ಮಾಡಿದಾರ ನಮ್ಮ ಬಾಳು ಬೆಳಗುಂದಿಯವರ. ಬಾಳು ಬೆಳಗುಂದಿಯವರ ನಿಜವಾಗ್ಲೂ ನಿಮ್ಗೊಂದು ಹ್ಯಾಟ್ಸ್ ಆಫ್ ರೀ. ಯಾಕಂದ್ರೆ ಎಂತೆಂಥವ್ರು ನೋಡಿರ್ತಾನೋ ಅಂದ್ರೆ ಬಡ ಕುಟುಂಬ ಅನ್ನಂತಲೇ ಅಲ್ಲಿಗೆ ಬಿಟ್ಬಿಟ್ಟಿರ್ತಾರೋ. ಬಟ್ ನೀವು ಅಲ್ಲಿ ಮಾಡ್ದ ಇಂಥ ಸಂಗೀತದೊಳಗೆ ಇಷ್ಟು ಮಟ್ಟಕ್ಕೆ ಬಂದ ಕಾಸ ಒಂದು sarigamapa ವೇದಿಕೆ ಒಳಗೆ ಇಡೀ ಉತ್ತರ ಕರ್ನಾಟಕದ ಹವಾ ಎಬ್ಬಿಸಿದ್ರಲ್ಲ, ನಿಜವಾಗ್ಲೂ ನಿಮ್ಗೊಂದು ಹ್ಯಾಟ್ಸ್ ಆಫ್ ರೀ. ಮತ್ತು sarigamapa ವೇದಿಕೆ ಒಳಗೆ ಬಾಳು ಬೆಳಗುಂದಿ ಅವ್ರು ಹಾಡಿದ ಹಾಡೆಲ್ಲ ಟ್ರೆಂಡ್ ಹೋಗೊಂಟಾವು. ಅಂದ್ರೆ ಇವ್ರು ಹಾಡಿದ ಹಾಡೆಲ್ಲ ಈಗ ಇನ್ಸ್ಟಾದಾಗ ಅವೇ ಟ್ರೆಂಡ್ ಆಗತ್ತಾವು. ಅಂದ್ರೆ ನೀವು ಅರ್ಥ ಮಾಡ್ಕೋರಿ ಒಬ್ಬ ಸಂಗೀತಗಾರನಿಗೆ ಎಷ್ಟು ತಾಕತ್ ಇರ್ತೈತೆ ಅನ್ನೋದ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಹವಾ ಅಂತ್ರಿ ಇಡೀ ಕರ್ನಾಟಕ ಗೊತ್ತಾಗಂಗ್ ಮಾಡಿದಾರ ನಮ್ಮ ಬಾಳು ಬೆಳಗುಂದಿಯನ್ನ. ಮತ್ತೊಂದು ಜಾನಪದ ಸೊಗಡನ್ನ sarigamapa ವೇದಿಕೆ ಒಳಗೆ ತಿಳಿಸ್ಕೊಡಕತ್ತಾರು. ಮತ್ತು ಇವ್ರು ಹಿಂಗ ಮುಂದೋದ್ರ ನೆಕ್ಕಿ ಟಾಪ್ ಒಳಗೆ ಹೋಗ್ಬೋದು ಅಂತೇಳಿ ಅನ್ಕೊಂಡೆವು. ಟಾಪ್ ಕಂಟೆಸ್ಟೆಂಟ್ ಇವ್ರು ಆಕಾರು ಮತ್ತು ವಿನ್ನರ್ ಆಗಬಹುದು. ನೋಡೋಣ ಎಲ್ಲಿ ಮಠ ನಮ್ಮ ಬಾಳು ಬೆಳಗುಂದಿಯನ್ನ ಇರ್ತಾರೋ. ನೀವು ಎಲ್ಲಿ ಮಠ sarigamapa ವೇದಿಕೆ ಹೋಗಿರ್ತಾರಲ್ಲ ಅಲ್ಲಿ ಮಠ ನಮ್ಮ ಸಪೋರ್ಟ್ ಮಾತ್ರ ನಿಮ್ಗೆ ಇದ್ದೇ ಇರ್ತೈತಿ. ಮತ್ತು ಬಾಳು ಬೆಳಗುಂದಿಯನ್ನ ನೀವು ಕೂಡ ಸಪೋರ್ಟ್ ಮಾಡಿರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.